ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ. ಈಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ ನೂರರಷ್ಟು ಬೆಳೆಯನ್ನು ಹೊಂದಿದನು. ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು. ಈ ವಾಕ್ಯದಲ್ಲಿ ಈಸಾಕನು ನೂರರಷ್ಟು ಪ್ರತಿಫಲವನ್ನು ಹೊಂದಿದಂಥ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿನಗಳಲ್ಲಿ ದೇಶದಲ್ಲಿ ಬರಗಾಲ ಇತ್ತು. ಆ ಬರಗಾಲದ ಸಮಯದಲ್ಲಿ ಕೂಡ ಈಸಾಕನು ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ ನೂರರಷ್ಟು ಬೆಳೆಯನ್ನು ಹೊಂದಿದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ನೋಡುವಂಥ ಸಮಯದಲ್ಲಿ ಬರಗಾಲ ಅಥವಾ ಆಹಾರವೇ ಸಿಕ್ಕದೇ ಇರುವಂಥ ಒಂದು ಕಾಲದಲ್ಲಿ ಇರುವಂಥ ಆಹಾರವನ್ನು ಕೂಡ ಭೂಮಿಗೆ ಬಿತ್ತಿದರೆ ಅದು ಹೆಚ್ಚಿನ ಅಂಶ ನಷ್ಟವಾಗಿಯೇ ಹೋಗುತ್ತದೆ. ಆದರೆ ಈಸಾಕನು ಇಲ್ಲಿ ಬೀಜವನ್ನು ಬಿತ್ತುತ್ತಾ ಇರುವಂಥದ್ದು ನಂಬಿಕೆಯಿಂದ, ಅಂದರೆ ಕರ್ತನು ನೂರರಷ್ಟು ಪ್ರತಿಫಲವನ್ನು ಕೊಡುತ್ತಾನೆ ಎಂಬುದನ್ನು ತಿಳಿದು ಆತನ ಮೇಲೆ ಭರವಸೆಯನ್ನ ಇಟ್ಟು ಅವನು ಕಾರ್ಯ ಮಾಡಿದ್ದರಿಂದ ಅದೇ ವರ್ಷದಲ್ಲಿ ನೂರರಷ್ಟು ಪ್ರತಿಫಲವನ್ನ ಕೊಯ್ದನು. ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿ ದೇಶದಲ್ಲಿ ಧನವಂತನನ್ನಾಗಿ ಮಾಡಿದರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಮ್ಮೆ ಪರಿಸ್ಥಿತಿಗಳು ವಿರೋಧವಾಗಿ ಕಾಣಬಹುದು, ಸನ್ನಿವೇಶಗಳು ಅನುಕೂಲವಾಗಿಲ್ಲದಂತೆ ತೋರಬಹುದು. ಆದರೆ ನಾವು ದೇವರ ಮೇಲೆ ದೃಢವಾದಂಥ ನಂಬಿಕೆಯನ್ನ ಇಟ್ಟು ಕಾರ್ಯಗಳನ್ನು ಮಾಡುವಾಗ ಆತನು ನಮ್ಮ ಕಾರ್ಯಗಳನ್ನು ಸಫಲ ಮಾಡುತ್ತಾನೆ ಎಂಬಂಥ ದೃಢತೆಯಿಂದ ನಾವು ವಿಷಯಗಳನ್ನು ನೆರವೇರಿಸುವುದಕ್ಕೆ ಮುಂದಾಗುವಾಗ ಖಂಡಿತವಾಗಿ ಅಲ್ಲಿ ದೇವರ ಕಾರ್ಯಗಳು ನಡೆಯುತ್ತವೆ. ಆತನ ನಡೆಸುವಿಕೆಯ ಮೇರೆಗೆ ಆತನನ್ನು ಆಶ್ರಯಿಸಿಕೊಂಡು ನಾವು ಮಾಡಿದಂಥ ಪ್ರತಿಯೊಂದು ಕಾರ್ಯಗಳಲ್ಲಿ ಕೂಡ ನೂರರಷ್ಟು ಪ್ರತಿಫಲವನ್ನು ಹೊಂದುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ನಿಮ್ಮ ಜೀವಿತದಲ್ಲಿ ಹಲವಾರು ವಿಷಯಗಳು ಈ ದಿವಸಗಳಲ್ಲಿ ನಿಮ್ಮ ಯೋಚನೆಗೆ ನಿಲುಕದ್ದಾಗಿ ಅಸಾಧ್ಯ ಎಂಬುದಾಗಿ ತೋರುತ್ತಾ ಇರಬಹುದು. ಇದಕ್ಕೆ ನನಗೆ ಸಹಾಯಕರಿಲ್ಲ, ಇದನ್ನು ಮಾಡೋದಕ್ಕೆ ಸಾಮರ್ಥ್ಯ ಇಲ್ಲ, ಬಲ ಇಲ್ಲ, ಬೇಕಾದಂಥ ವಿಷಯಗಳಿಲ್ಲ, ಆರ್ಥಿಕತೆಯಲ್ಲಿ ಕುಂದಿ ಹೋಗಿದ್ದೇನೆ, ಬಲ ಇಲ್ಲ ಎಂಬುದಾಗಿ ಹಲವಾರು ವಿಷಯಗಳ ಕೊರತೆಯೇ ದೊಡ್ಡದಾಗಿ ಕಾಣುತ್ತಾ ಇರಬಹುದು. ಆದರೆ ಭಯಪಡಬೇಡಿ, ಕರ್ತನನ್ನು ಆಶ್ರಯಿಸಿಕೊಳ್ಳಿ. ಆತನ ನಡೆಸುವಿಕೆಯ ಪ್ರಕಾರವಾಗಿ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗಿ ಆ ರೀತಿ ನೀವು ಏನೇ ಮಾಡಿದರೂ ಕೂಡ ಅದರಲ್ಲಿ ನಿಶ್ಚಯವಾಗಿ ನೀವು ಜಯವನ್ನು ಕಂಡೇ ಕಾಣುತ್ತೀರಾ. ಆಶೀರ್ವಾದ ಪೂರ್ಣತೆಯು ನಿಮ್ಮ ಜೀವಿತಗಳಲ್ಲಿ ಉಂಟಾಗಲಿದೆ. ಆ ರೀತಿಯಾಗಿ ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂಬಂಥ ನಂಬಿಕೆಯಿಂದ ಆತನ ಮೇಲಿರುವಂಥ ಆಶ್ರಯದಲ್ಲಿ ದೃಢವಾಗಿದ್ದು ಆತನ ಆಲೋಚನೆಗಳ ಪ್ರಕಾರವಾಗಿ ಜೀವಿತವನ್ನು ವಿಧೇಯತೆಯಲ್ಲಿ, ಸಮರ್ಪಣೆಯಲ್ಲಿ, ದೃಢತೆಯಲ್ಲಿ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಈಸಾಕನು ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ ನೂರರಷ್ಟು ಪ್ರತಿಫಲವನ್ನು ಹೊಂದಿದನೆಂಬುದಾಗಿ ವಾಕ್ಯದಲ್ಲಿ ಹೇಳಲ್ಪಟ್ಟಿರುವ ಪ್ರಕಾರವಾಗಿ ಈ ದಿವಸಗಳಲ್ಲಿ ಕರ್ತನೆ ನಮ್ಮ ಆಶ್ರಯ, ನಮ್ಮ ಅಪ್ಪ ಅವಲಂಬನೆ, ನಮ್ಮ ನಿರೀಕ್ಷೆ ಎಲ್ಲವೂ ಕೂಡ ನೀವೇ ಆಗಿದ್ದೀರಾ. ನೀವು ಹೇಳಿದಂತೆ ನಾವು ಕಾರ್ಯಗಳನ್ನು ಮಾಡುವುದಕ್ಕೆ, ನಿಮ್ಮ ಚಿತ್ತವನ್ನು ನೆರವೇರಿಸೋದಕ್ಕೆ ನಮ್ಮನ್ನು ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ನಮ್ಮನ್ನು ಅಭಿವೃದ್ಧಿ ಪಡಿಸುವಂಥದ್ದು, ನಮ್ಮನ್ನು ಹೆಚ್ಚಿಸುವಂಥದ್ದು, ಆಶೀರ್ವದಿಸುವಂಥದ್ದು ನೀವೇ ಆಗಿರುವುದರಿಂದ ನಿಮ್ಮ ಮಾತಿಗೆ ವಿಧೇಯರಾಗಿ ನೀವು ಕೊಡುವಂಥ ಆಲೋಚನೆಯನ್ನು ಅನುಸರಿಸಿ ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ತಡೆಗಳನ್ನು ಮಾರ್ಪಡಿಸು ಕರ್ತನೆ. ನಿನ್ನ ಮಕ್ಕಳಪ್ಪ ಕೈ ಹಾಕುವಂಥ ಪ್ರತಿಯೊಂದು ಕಾರ್ಯಗಳಲ್ಲಿ ಅಭಿವೃದ್ಧಿಗಳು, ಆಶೀರ್ವಾದಗಳು, ಮೇಲುಗಳು ಉಂಟಾಗಲಿ. ಯಾರೋಪ್ಪ ಊಹಿಸಲಾಗದೇ ಇರುವಂಥ ಆಶೀರ್ವಾದ ಸಂಪೂರ್ಣತೆಯಿಂದ ಜೀವಿತಗಳನ್ನು ಅಲಂಕರಿಸು, ಆಶೀರ್ವದಿಸಿ ಸಂತೋಷ ಪಡಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.